ಪಿರಿಯಾಪಟ್ಟಣ ತಾಲೂಕು ಹಾರನಹಳ್ಳಿ ಹೋಬಳಿ ಆನಂದಗೆರೆ, ಬಿಲಗುಂದ ದಾಖಲೆ ಆನಂದಗೆರೆ ಗ್ರಾಮದಲ್ಲಿ ಬೆಳಗ್ಗೆ ಸುಮಾರು ಆರು ಇಪ್ಪತ್ನಾಲ್ಕು, ಬೆಳಗಿನ ಜಾವ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಭೂಮಿ ಮಲಗಿದ್ದೆ ನಾನು. ಬೆಳಗ್ಗೆ ಆರು ಗಂಟೆಲಿ ಮಂಚನೇ ಈ ಥರ ಅಲ್ಗಾಡ್ತರ ಆಗೋಯ್ತು. ಇದೇನು ಈ ಭೂಮಿ ಕಂಪಿಸ್ತಾ, ಏನು ಇದು ಮನೆ ಏನಾರು ಬಿದ್ದೋಯ್ತಾ ಅಂತ ಎದ್ದು ನೋಡ್ಬೇಕಾದ್ರೆ ಎಲ್ಲ ಜನಗಳೆಲ್ಲ ಅದೇ ಥರ ಮಾತಾಡ್ತಾವ್ರೆ. ಭೂಮಿ ನಡಗಿದ್ದು ಅಣ್ಣ, ಯಾವುದೂ ಆಗಿಲ್ಲ ಅಂತ. ಹಾರನಹಳ್ಳಿ, ಚಪ್ಪರದಳ್ಳಿ, ಆನಂದಗೆರೆ, ಕಂಬ್ರಳ್ಳಿ, ಅಂಬ್ಲಾರೆ ಈ ಭಾಗದಲ್ಲೆಲ್ಲ ಇದೇ ಥರ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಏನು ಅಂತ ವೆರಿಫಿಕೇಷನ್ ಮಾಡಿ, ಭೂಮಿ ಏನಾದರೂ ತೊಂದರೆ ಇದೆಯಾ ಮುಂದೆ ಅನ್ನೋದನ್ನು ಸ್ವಲ್ಪ ದಯವಿಟ್ಟು ಈ ಭಾಗಕ್ಕೆ ಬರಬೇಕು ಭೂವಿಜ್ಞಾನಿಗಳು ಅಂತ ರೈತ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಹುಣಸೂರು ಅಧ್ಯಕ್ಷರು, ಮೈಸೂರು ಜಿಲ್ಲಾ ಸಂಚಾಲಕರಾದ ನಾನು ಮತ್ತು ನಮ್ಮ ಮೈಸೂರು ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಎಲ್ಲ ಸೇರಿ ಈ ವಿಡಿಯೋವನ್ನು ಮಾಡಿ ನಾವು ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದೇವೆ. ದಯವಿಟ್ಟು ಇದ್ರ ಬಗ್ಗೆ ಮಂದಟ್ಟು ಮಾಡಿ ಒಂದು ಸಲ ಬಂದು ವೆರಿಫಿಕೇಷನ್ ಮಾಡಬೇಕು ಎಂದು ತಮ್ಮೆಲ್ಲರಲ್ಲಿ ವಿನಂತಿಸುತ್ತೇವೆ.